ವಾಸನೆ.
ಗುರುಗಳೇ, ಎಲ್ಲಿಂದ ಬಂದಿರೋದು ನೀವು?
ಬೆಂಗಳೂರಿಂದ.
ನಾವು ಬೆಂಗಳೂರಿಂದ ಬಂದಿದ್ವಿ. ನಾವು ಇದೇ ಊರಿನವರು, ನಮ್ದು.
ಹಾ, ಹಾ. ಹಾ.
ನಾವು ಈ ದೇವಸ್ಥಾನ ನಾವು ನಮ್ಮ ಮನೆಯಿಂದಾನೇ ಪೂಜೆ ಮಾಡ್ತಾ ಇದ್ದಿದ್ದು.
ಹಾ, ಹಾ.
ನಮ್ಮ ತಂದೆಯವರೇ ಇದಕ್ಕೆ ಮೂಲ ಅರ್ಚಕರು.
ಅರ್ಚಕರು.
ಅವತ್ತಿಂದ ಮಾಡ್ಕೊಂಡು
ಇದು ಸುಮಾರು ಎರಡ್ ಸಾವಿರದಿಂದ ಇನ್ನೂರಿಂದ ಮುನ್ನೂರು ವರ್ಷದ ಹಳೆಯ ದೇವಸ್ಥಾನ.
ಎಂಟು ಎಂಟ್ನೂರು.
ಎಂಟ್ನೂರು ವರ್ಷಕ್ಕಿಂತ ಹಳೆಯ ದೇವಸ್ಥಾನ. ಹಾಗಾಗಿ ಇದಕ್ಕೆ ಅದರದೇ ಆದಂತಹ ಮಹಿಮೆ ಇದೆ. ಆ, ಹರಿಹರೇಶ್ವರ ಅಂತ ಹೇಳಿ ಹೆಸರು, ಹರಿಹರ್ಪುರ ಅಂತ ಹೇಳಿ ಹೆಸರು ಬಂದಿದ್ದು ಈ ಹರಿಹರೇಶ್ವರನ ಆ, ರೂಪದ ಮೂಲಕ, ಹರಿಹರೇಶ್ವರನ ಹೆಸರಿನ ಮೂಲಕ. ಹಾಗಾಗಿ ಅತ್ಯಂತ ಹಳೆಯ ಶಕ್ತಿಯುತವಾದಂತಹ ದೇವಸ್ಥಾನ. ನಮ್ಮ ಮನೆಯವರೆಲ್ಲ ಇವತ್ತು ಇಷ್ಟೊಂದು ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳಿ ಅಂದ್ರೆ ಈ ಹರಿಹರೇಶ್ವರನೇ ಮೂಲ ಕಾರಣ. ಎಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ಎಲ್ಲರೂ ಹೆಲ್ತಿಯಾಗಿದ್ದೀವಿ, ಎಲ್ಲರೂ ನಮ್ಮ ಪಾ ಅವ್ರ ಪಾಡಿಗೆ ಅವ್ರು ಎಲ್ಲರೂ ಸೆಟ್ಲ್ ಆಗಿದ್ದೀವಿ. ತುಂಬಾ ಚೆನ್ನಾಗಿರುವಂತಹ ಒಳ್ಳೆ ಮಹಿಮಾಯುತವಾದಂತಹ ದೇವಸ್ಥಾನ ಇದು.
ಪವರ್ಫುಲ್ ಗಾಡು.
ಪವರ್ಫುಲ್, ಹೌದು, ಶಕ್ತಿ ಇದೆ ಇದರಲ್ಲಿ, ತನ್ನದೇ ಆದಂತಹ ಒಂದು ವಿಶೇಷವಾದಂತಹ ಶಕ್ತಿ ಅಡಗಿದೆ.
ಖಂಡಿತ.
ಹರಿಹರೇಶ್ವರ ಅಂತ ಹೇಳಿದ್ರೆ ಸಾಕು, ಈ ಲಿಂಗವನ್ನ ನೆನಪಿಸ್ಕೊಂಡ್ರೆ ಸಾಕು, ನಮಗ್ ನಮ್ಮದೇ ಆದಂತಹ ಒಂದು ರೀತಿಯಾದಂತಹ ವೈಬ್ರೇಷನ್, ಪವರ್ ಎಲ್ಲವೂ ಕೂಡ ಸಿಗುತ್ತೆ. ಹಾಗಾಗಿ ನಾವು ಪ್ರತಿಯೊಂದು ಕ್ಷಣ ಬೆಳಗಾದ್ರೆ ಸಂಜೆ ಆದ್ರೆ ಪ್ರಾತಸ್ಮರಣೀಯ ಈ ಹರಿಹರೇಶ್ವರ ನಮ್ಗೆ.
ನಾವು ಮನ್- ಮನಸ್ಸಲ್ಲಿ ನಾವ್ ಏನ್ ಅನ್ಕೊಂಡ್ರೆ ಅದು ಆಗತ್ತೆ ಅನ್ನೋದು ನಮ್ಮ ನಂಬಿಕೆ. ಆವತ್ತಿನಿಂದ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ನಮ್ಗೆ ಹಾಗೆ ಸಿದ್ಧಿಸಿದೆ ಎಲ್ಲ ಪ್ರತಿಯೊಂದು.
ನಮ್ಮ ಅತ್ತೆ ಪಾಪ ತುಂಬಾ ಚೆನ್ನಾಗಿ ಇದನ್ನ ನೋಡ್ಕೊಂಡು ಪ್ರತಿ ಸೋಮವಾರ ಬಂದು ಇದನ್ನೆಲ್ಲ ರೆಡಿ ಮಾಡಿ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡು ಅವ್ರು ಬಂದು ಪೂಜೆಯನ್ನ ಮಾಡೋದು ಇದನ್ನೆಲ್ಲ ಬಹಳ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರದನ್ನೇ ನಾವು ಮುಂದುವರಿಸ್ಬೇಕು ಅಂತ ಹೇಳಿ ಪ್ರತಿ ಸಲ ಬಂದಾಗ ಇಲ್ಲಿಗೆ ಮಾಡ್ತೀವಿ. ಇಲ್ಲ ಅಂದ್ರೆ ನಮ್ಮ ಭಾವ ಅವರು ಇದನ್ನ ನೋಡ್ಕೊಳ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ.
ಭಕ್ತರನ್ನೇ ಆಕರ್ಷಣೆ ಮಾಡ್ದಂತ ದೇವರು.
ಹ್ಮ್.
ಎಲ್ಲಾ ಭಕ್ತರು ಬರಲೇಬೇಕು ದೇವರಿಗೆ.
ಹ್ಮ್.
ಇಲ್ಲಿ ಬಂದಾಗಲ, ಈ ಕಡೆ ಬಂದಾಗಲ ದೇವ್ರಿಗೆ ಬಂದ್ಬಿಟ್ಟು ಇಲ್ಲಿ ಕೈ ಮುಗಿದ್ಬಿಟ್ಟೆ ನಾವು ಹೊರಡೋದು ಎಲ್ಲದಕ್ಕೂ.
ಎಲ್ಲ ಬೆಂಗಳೂರಿಂದ ಬಂದಿದ್ದೀರಾ?
ಎಲ್ಲ ಬೆಂಗಳೂರಿಂದ.
ಆಮೇಲೆ ಒಬ್ರಿಂದ ಸಾಧ್ಯ ಇಲ್ಲ ಇದು. ಇದನ್ನೆಲ್ಲ ನೀವು ಪುನರ್ಜೀವನಗೊಳಿಸ್ಬೇಕು, ದುರಸ್ತಿಗೊಳಿಸ್ಬೇಕು ದೇವಸ್ಥಾನನ. ಅವರೊಬ್ರು ಒಂದೇ ಊರಿನಲ್ಲಿ ಇದ್ದು ಅವರೊಬ್ರು ಪೂಜೆ ಮಾಡ್ತಾರೆ ಅಂತಂದ್ರೆ ಅವರೊಬ್ರಿಗೆ ಸೀಮಿತ ಅಲ್ಲ ಇದು.
ಸಹಕಾರ ಬೇಕು.
ಪ್ರತಿಯೊಬ್ರು ಕೈ ಜೋಡಿಸ್ಬೇಕು, ಇದನ್ನೆಲ್ಲ ತೆಗಿಸ್ಬೇಕು, ಮಾಡ್ಬೇಕು, ಇದೆಲ್ಲವೂ ಕೂಡ ಆಗ್ಬೇಕು, ಅವಶ್ಯವಾಗಿ ಆಗ್ಬೇಕು ಈ ದೇವಸ್ಥಾನ.
ಖಂಡಿತ,
ನಾನೆಲ್ಲೂ ಬರಲ್ಲ ಸೂಚನೆ ಕೊಟ್ಟಿದ್ರಿಂದ ಇದು ಎಲ್ಲೂ ವರ್ಗಾವಣೆ
ಹಾ.
ನೋಡಿ, ನಾವು ಈ ದೇವಸ್ಥಾನಕ್ಕೆ
ಆಗಿಲ್ಲ. ಇರೋ ಜಾಗದಲ್ಲೇ ಭಗವಂತನ ಜೀರ್ಣೋದ್ಧಾರ ಮಾಡಬೇಕು ಅನ್ನೋದು ಎಲ್ಲರ ಒಂದು ಅಭಿಲಾಷೆ. ಅದಕ್ಕೆ ಎಲ್ಲರೂ ಕೈಗೂಡಿಸ್ಬೇಕು. ಅದಕ್ಕೆ ಆದಷ್ಟು ಶಕ್ತಿ ಮೀರಿ ಎಲ್ಲ ಕೈಗೂಡಿ ಇರೋ ಜಾಗದಲ್ಲಿ ಭಗವಂತನ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿ ಇದಕ್ಕೆ ಒಂದು ಇನ್ನಷ್ಟು ಮೆರಗು ಕೊಡಬೇಕು ಅನ್ನೋದು ನಮ್ಮ ಈ ಮೂಲಕ ಒಂದು ಪ್ರಾರ್ಥನೆ.
ನೋಡಿ, ಈ ದೇವಸ್ಥಾನ ಮೂರನೇ ವೀರಬಲ್ಲಾಳ ಮಹಾಪ್ರಭುಗಳು ಸಾವಿರದ ಇನ್ನೂರ ಮೂವತ್ತ್ ಮೂರರಲ್ಲಿ ಸ್ಥಾಪನೆ ಮಾಡ್ತಾರೆ. ಅದು ಸ್ಥಾಪನೆ ಮಾಡಿ ಅವರು ಸ್ಥಾಪನೆ ಮಾಡಿರ್ತಾರೆ. ಹರಿಹರ ಭಟ್ಟೋಪಾಧ್ಯಾಯರು ಗುರು ವಿದ್ಯಾರಣ್ಯರಿಗೆ ಗುರುಗಳು. ಹಂಗಾಗಿ ಬಂಡಿಹೊಳೆ ಅಣೆಕಟ್ಟೆ ಕಟ್ಟಿಸಿ ಬಮ್ಲಾಪುರ ಮತ್ತು ಮಡವನಕೋಡಿವರೆಗೆ ಧರ್ಮಗಾಲುವೆಗಳನ್ನು ತೋಡಿಸಿ ಈ ದೇವಸ್ಥಾನ ಕಟ್ಟಿಸ್ತಾರೆ. ಇದು ಋಷಿ ಮತ್ತೆ ಗುರು ಪರಂಪರೆ ಮತ್ತು ರಾಜ ಪರಂಪರೆಯಲ್ಲಿ ಬಂದಂತ ವಿಶೇಷ ದೇವಸ್ಥಾನ. ಈಗ ಅಕ್ಕ ಅವ್ರು ಹೇಳ್ದಂಗೆ ತುಂಬಾ ವಿಶೇಷ ದೇವಸ್ಥಾನ ಅಂತ ಅನ್ಕೊ. ಹರಿಹರನ ಇಲ್ಲಿ ಬಿಟ್ರೆ ಹರಿಹರಕ್ಕೆ ಹೋಗ್ಬೇಕು ನೋಡಿ. ದಾವಣಗೆರೆ ಹರಿ ಹರಿಹರದಲ್ಲಿ ಬಿಟ್ರೆ ಇನ್ನೆಲ್ಲೂ ಇಲ್ಲ. ಹರಿಹರ ಏಕಶಿಲೆ. ಹರಿಹರ ಅಂದ್ರೆ ಏಕಶಿಲೆ ನಮ್ಮಲ್ಲಿ ಕೆಲವರಿಗೆ ಗೊತ್ತಾಗುದಿಲ್ಲ. ಹರಿಹರ ಅಂದ್ರೆ ಏಕಶಿಲೆ. ಇಷ್ಟು ವಿಶೇಷವಾದ ಪಾಣಿಪೀಠ ಇದೆ, ವಿಶಾಲವಾದ ಪಾಣಿಪೀಠ. ಲಿಂಗು ಪುಟ್ಟ ಲಿಂಗು ಇದೆ, ಕಾಶಿಲಿಂಗು ಇದ್ದಷ್ಟು ಇದ್ದ ತರ ಇದೆ. ತುಂಬಾ ಅದ್ಭುತವಾದ ದೇವಸ್ಥಾನ ಇದು. ಇದನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಒಂದು ಇದು ಮಾಡಿದ್ದಾರೆ, ಟ್ರಸ್ಟ್ ಮಾಡಿದ್ದಾರೆ.
ಇದು ಧರ್ಮ
ಆ ಟ್ರಸ್ಟ್ ನ ನಿಯಮಾವಳಿ ಹೆಂಗೆ ಅಂತ ಅಂದ್ರೆ, ಅವರು ಧರ್ಮಾಧಿಕಾರ ಶ್ರೀ ಕ್ಷೇತ್ರದಿಂದ ಸರ್ಕಾರ ಶ್ರೀ ಕ್ಷೇತ್ರ ಒಂದು ಭಾಗ ಆದ್ರೆ, ದಾನಿಗಳು ಮತ್ತೆ ಗ್ರಾಮಸ್ಥರಿಂದ ಒಂದು ಭಾಗ ತಗೊಂಡು ಅಂತ ಒಂದು ಇದರಲ್ಲಿ ಅಂತ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ. ಆ ಮಹಾತ್ಮರು ರೂಪಿಸಿರೋ ಯೋಜನೆ ಎಂತದಪ್ಪ ಅಂತಂದ್ರೆ, ನಮ್ಮ ಇಂದಿನ ಇತಿಹಾಸನ ಏನ್ ನಮ್ಮ ಕಲಾ ಕುಸುರಿಗಳಿರ್ಲಿ, ಇತಿಹಾಸ ಇರಲಿ, ದೈವಿ ಸಂಸ್ಕೃತಿ ಇರಲಿ, ಆ ಸಂಸ್ಕಾರಗಳನ್ನ ನಮ್ಮ ಮುಂದಿನ ಪೀಳಿಗೆ ಹಸ್ತಾಂತರ ಮಾಡುವಂತ ಒಂದು ಗುರುತರ ಜವಾಬ್ದಾರಿಯಾಗಿ ಈ ಸಂಸ್ಥೆನ ಓಪನ್ ಮಾಡಿದ್ದಾರೆ. ಹಂಗಾಗಿ ನಾವೇನ್ ಮಾಡ್ತಾ ಇದೀವಿ, ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಟ್ರಸ್ಟ್ ಮಾಡ್ತಾರೆ. ಈಗ ನಾನು ಈಗ ತೋರಿಸ್ತಾ ಇರೋದು ಇನ್ನೂರ ಎಂಬತ್ತಾರನೇ ದೇವಸ್ಥಾನ ಮಂಚಿಬೀಡು. ಇದು ಇನ್ನೂರ ಎಂಬತ್ತೇಳನೇ ದೇವಸ್ಥಾನ ಆಗ್ತದೆ. ಇದು ಇದು ಮಂಚಿಬೀಡಲ್ಲಿ ಇದ್ದಂತ ಇಂಥ ಒಂದು ಕಾಡೊಳಗಿದ್ದಂತ ಒಂದು ದೇವಸ್ಥಾನ. ಕಾಡ್ ತರ ಇತ್ತು, ಊರೊಳಗೆ ಇದ್ದು ಕಾಡ್ ತರ ಇತ್ತು. ಅದು ಈ ಅದ್ಭುತವಾದ ಒಂದು ಗೋಡೆ ಇತ್ತು, ಉಳಿದೆಲ್ಲ ಗೋಡೆಗಳು ಬಿದ್ದೋಗಿದ್ದು. ಈಗ ಅದನ್ನ ಪುರಾತತ್ವ ಇಲಾಖೆಯಿಂದ ಎಲ್ಲರಿಗೂ ಅರ್ಜಿ ಕೊಟ್ಟಾದ್ಮೇಲೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಇನ್ನೂರ ಎಂಬತ್ತಾರನೇ ದೇವಸ್ಥಾನ ಆಗಿ ಇದೀಗ ಜೀರ್ಣೋದ್ಧಾರ ಆಗ್ತಾ ಇದೆ. ಆವಾಗಲೇ ಕೆಲಸ ನಡೀತಾ ಇದೆ. ಅದು ನಡೆದ ನಂತರ ಗ್ರಾಮಸ್ಥರು ಸಹಕಾರ ಕೊಟ್ರೆ ಅದೇ ಸೇಮ್ ಕಾಲದಲ್ಲಿ, ಅದೇ ಕಾಲದಲ್ಲಿ ನೋಡಿ, ಇದು ಇದು ನೋಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಇದನ್ನ ಕೊಟ್ಟಿದ್ದಾರೆ ನಮಗೆ. ನಮಗೆ ಇದು ಪರ್ಮಿಷನ್ ಬಂದು ಆಲೆ ಒಂದು ವರ್ಷ ಆಗ್ತಾ ಇದೆ. ಆದ್ರೂ ನಮಗೆ ಇನ್ನೂ ಜೀರ್ಣೋದ್ಧಾರ ಮಾಡಕ್ಕೆ ಟ್ರಸ್ಟ್ ಮಾಡಿಲ್ಲ. ಟ್ರಸ್ಟ್ ಮಾಡಿ ಜೀರ್ಣೋದ್ಧಾರ ಮಾಡಕ್ಕೆ ಕೊಟ್ರೆ ತಕ್ಷಣದಲ್ಲೇ ಕೊಡ್ತಾರೆ. ಇಪ್ಪತ್ತು ಲಕ್ಷ ನಲವತ್ತು ಲಕ್ಷ ಎಸ್ಟಿಮೇಟ್ ಮಾಡಿದ್ದಾರೆ. ನಾನು ತಮ್ಗೆ ಆವಾಗಲೇ ತೋರಿಸಿದೆ, ಸರ್ಕಾರದಿಂದ ಒಂದು ಕೋಟಿ ಎಂಟು ಲಕ್ಷಕ್ಕೆ ಮಾಡಿದ್ದಾರೆ. ಸರ್ಕಾರದಲ್ಲಿ ಹಣ ಇಲ್ಲ, ಅವ್ರು ಮಾಡೋದಿಲ್ಲ ಅಂತ ಅನ್ನೋ ಉದ್ದೇಶಕ್ಕೆ ನಾನು ಧರ್ಮಸ್ಥಳ ಧರ್ಮಾಧಿಕಾರಿಗಳು ಮೊರೆ ಹೋದೆ. ಧರ್ಮಾಧಿಕಾರಿಗಳು ಮೊರೆ ಹೋದಾಗ ಅವರು ಬಂದು ನೋಡಿ ಎಲ್ಲ ಮಾಡಿ ಇವಾಗ ನಲವತ್ತು ಲಕ್ಷಕ್ಕೆ ಎಸ್ಟಿಮೇಟ್ ಮಾಡಿದ್ದಾರೆ. ಇಪ್ಪತ್ತು ಲಕ್ಷ ನಾವು ಕೊಡಬೇಕಾದ್ದಿದೆ. ಈ ಇಪ್ಪತ್ತು ಲಕ್ಷದ ಹಣ ಹೊಂದ್ಸೋದು ನನಗೆ ಸಮಸ್ಯೆ ಆಗಿಲ್ಲ. ನನಗೆ ಇಲ್ಲಿ ಟ್ರಸ್ಟ್ ಮಾಡಿ ಇದನ್ನ ನಿಭಾಯಿಸೋದು ಒಂದು ಕಷ್ಟ ಆಗಿದೆ. ಹಣ ಹಣ ವಸೂಲಿ ಮಾಡೋದು ಭಕ್ತರಿದ್ದಾರೆ, ದಾನಿಗಳಿದ್ದಾರೆ, ನಮ್ಮಲ್ಲಿ ಇವತ್ತು ದಾನಿಗಳಿದ್ದಾರೆ. ಅದನ್ನ ಸರಿಯಾದ ಸದ್ವಿನಿ ಸದ್ವಿನಿಯೋಗ ಮಾಡ್ತಾರೆ ಅಂತ ಅನ್ನೋದು ಗೊತ್ತಾದ್ರೆ ನಮಗೆ ದಾನಿಗಳು ಕೊಡ್ತಾರೆ. ಈಗಾಗಲೇ ನಾನು ಮಂಚಿಬೀಡು ದೇವಸ್ಥಾನಕ್ಕೆ ನಾನು ತುಂಬಾ ಹಣ ಧನ ಸಹಾಯ ಮಾಡಿದ್ದಾರೆ. ಅದನ್ನ ಸರಿಯಾದ ರೀತಿ ಲೆಕ್ಕ ಕೊಟ್ಟಿರೋದ್ರಿಂದ ಅದು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇನ್ನು ಮುಂದೆನೂ ಇದೇ ತ- ಇದೇ ಥರ ನಡೀತೆ. ಈಗ ಮಡವಿನಕೋಡಿನೂ ಸಹ ಎಸ್ಟಿಮೇಟ್ ಆಗಿದೆ. ಮಡವಿನಕೋಡಿ ರಾಮಲಿಂಗೇಶ್ವರ ದೇವಸ್ಥಾನ, ಅದು ಭೀಮೇಶ್ವರ, ಹರಿಹರೇ ಭೀಮೇಶ್ವರ, ಇದು ಹರಿಹರೇಶ್ವರ, ಮಂಚಿಬೀಡು ಭೀಮೇಶ್ವರ, ಮಡವಿನಕೋಡಿ ರಾಮೇಶ್ವರ. ಈ ಮೂರು ದೇವಾಲಯಗಳು ಈಗ ಶೀಘ್ರದಲ್ಲೇ ಸದ್ಯದಲ್ಲೇ ನೆರವೇರುವಂಥದ್ದಿದೆ. ಪೂಜ್ಯರ ಒಂದು ದೂರದೃಷ್ಟಿ ಯೋಜನೆ ಇದಾಗಿರ್ತದೆ. ಧರ್ಮಾಧಿಕಾರಿಗಳು ನಮ್ಮ ಸಂಸ್ಕಾರನ ಮುಂದಿನ ಪೀಳಿಗೆ ಕೊಡಬೇಕು. ನಾವು ಯಾವ ವಿದ್ಯೆ ಕೊಟ್ಟರೂ ಆಗೋದಿಲ್ಲ, ನಮ್ಮ ಮುಂದಿನ ಪೀಳಿಗೆ ನಮ್ಮ ಸಂಸ್ಕಾರನ ಕೊಡಬೇಕು. ಸಂಸ್ಕಾರ ನೇರಳನ್ನ ನಾವು ಮುಂದಿನ ಸಿ- ಪೀಳಿಗೆಗೆ ಸಾಗಿಸ್ಬೇಕು ಅಂತ ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಮಾಡಿದ್ದಾರೆ. ಪೂಜ್ಯರಿಗೆ ನಾನು ಯಾವಾಗಲೂ ಶಿರಸಾಷ್ಟಾಂಗ ವಂದನೆಗಳನ್ನು ನಾನು ಹೇಳ್ತೀನಿ.
ಮಡವಿನ ಕುಡಿಲಿ.